ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಒಕ್ಕೂಟದ ಪ್ರಧಾನ ಸಂಚಾಲಕರಾದಂಥ ಶ್ರೀಯುತ ಕೆ.ಎಂ. ರಾಮಚಂದ್ರಪ್ಪನವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟದ ಇನ್ನೋರ್ವ ಸಂಚಾಲಕರಾದಂಥ ಶ್ರೀಯುತ ಮಾವಳ್ಳಿ ಶಂಕರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸಿ, ಮತ್ತು ಇನ್ನೋರ್ವ ಸಂಚಾಲಕರಾದಂಥ ಶ್ರೀಯುತ ಅನಂತ್ ನಾಯ್ಕ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಹಿಂದುಳಿದ ಜಾತಿಗಳ ಒಕ್ಕೂಟದ ಕಾರ್ಯದರ್ಶಿಗಳಾದಂಥ ರಾಮಕೃಷ್ಣಪ್ಪ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸಿ ಈ ಒಂದು ಮಾಧ್ಯಮ ಗೋಷ್ಠಿಯನ್ನ ನಡೆಸಿಕೊಡ್ಬೇಕು ಅಂತೇಳಿ ಸನ್ಮಾನ್ಯ ಅನಂತ್ ನಾಯಕ್ರವರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಸ್ಟಾರ್ಟ್.
ನಮಸ್ಕಾರ. ಈಗಾಗಲೇ ಪತ್ರಿಕಾ ಪ್ರಕಟಣೆಯ ಪ್ರತಿ ತಮ್ಮ ಬಳಿ ಇದೆ. ನಮ್ಮ ಕರ್ನಾಟಕ ಶೋಷಿತ ಸಮುದಾಯಗಳ ಒಕ್ಕೂಟದ ಏನು ಒಂದು ಅಭಿಪ್ರಾಯ ಇದೆ, ಅದನ್ನು ಸ್ಪಷ್ಟವಾಗಿ ನಾವು ನಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದೇವೆ. ಅದರ ಪ್ರಕಾರ ಈಗಾಗಲೇ ಒಂದು ಸಾಮಾಜಿಕ ಪ್ರಜಾಪ್ರಭುತ್ವದ ಆಧಾರದಲ್ಲಿ ಆ ಸಮುದಾಯಗಳ ಹಿತದೃಷ್ಟಿಯನ್ನು ಇಟ್ಕೊಂಡು ಅವರಿಗೆ ಅವರವರ ಪಾಲುಗಳನ್ನು ಕೊಡುವಂಥದ್ದು ಆಯಾ ಸರ್ಕಾರಗಳ ಕರ್ತವ್ಯ. ಆದರೆ ಇದುವರೆಗೂ ಕೂಡ ಕರ್ನಾಟಕದಲ್ಲಿ ಅಧಿಕಾರ ವಹಿಸಿಕೊಂಡಿರುವಂಥ ಅನೇಕ ಸಮುದಾಯಗಳನ್ನು ತಾವು ಗಮನಿಸಿದ್ದೀರಿ. 1983ರಲ್ಲೇ ಸನ್ಮಾನ್ಯ ಬಸವಲಿಂಗಪ್ಪನವರಿಗೆ ಈ ಒಂದು ಮುಖ್ಯಮಂತ್ರಿ ಸ್ಥಾನ ಸಿಕ್ಕಬೇಕಾಗಿತ್ತು. ಆದರೆ ಆವತ್ತು ಕೈ ತಪ್ಪಿದಂಥ ಆ ಒಂದು ಅವಕಾಶ ಇವತ್ತಿನವರೆಗೂ ಆ ಸಮುದಾಯಗಳಿಗೆ ದೊರಕದೇ ಇರೋದು ಅತ್ಯಂತ ಶೋಚನೀಯ. ಆದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ಪ್ರತಿ ಸಂದರ್ಭದಲ್ಲೂ ಕೂಡ ವಿಶೇಷವಾಗಿ ನಮ್ಮ ಮಠಗಳು ಕರ್ನಾಟಕದಲ್ಲಿ ಬಸವಾದಿ ಶರಣರ ಆಶಯಗಳನ್ನು ಹೊತ್ತು ಬರ್ತಾ ಇರುವಂಥ ಮಠಗಳು ನೇರವಾಗಿ ಇವತ್ತು ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅನ್ಸ್ಕೊಂಡ್ರು ಕೂಡ ಅದು ಸಮಾಜದ ಮೇಲೆ ವ್ಯತಿರಿಕ್ತ ಪರಿಣಾಮಗಳನ್ನು ಬೀರೋದನ್ನು ನಾವು ನೋಡಿದ್ದೇವೆ. ಕಳೆದ ಸಾರಿನೂ ಕೂಡ ಆ ಯಡಿಯೂರಪ್ಪ ಅವರನ್ನ ಆವತ್ತಿನ ಸರ್ಕಾರದಲ್ಲಿ ಆ ಪಕ್ಷ ಅವ್ರನ್ನ ಬದಲಾವಣೆ ಮಾಡಬೇಕು ಅಂತ ಹೊರಟಾಗ್ಲೂ ಆ ಸಮುದಾಯಕ್ಕೆ ಸೇರಿದಂಥ ಮಠಾಧೀಶರು ಹೊರಗಡೆ ಬಂದು ನೀವು ಮುಖ್ಯಮಂತ್ರಿಗಳನ್ನು ಬದಲಾಯಿಸಿದ್ರೆ ನಾವು ನಿಮ್ಮ ಸರ್ಕಾರವನ್ನೇ ಬೀಳಿಸ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೊಟ್ಟರು. ಇದು ಎಷ್ಟು ಮಾತ್ರ ಸರಿ ಇದು? ಹಾಗಾದರೆ ಉಳಿದ ಸಮುದಾಯಗಳು ಇಲ್ಲಿ ಯಾರು ಅಸ್ತಿತ್ವದಲ್ಲೇ ಇಲ್ವಾ ಈ ರಾಜ್ಯದಲ್ಲಿ? ಸರ್ಕಾರ ಬಂದಾಗ್ಲಿಂದಲೂ ಕೂಡ ಕರ್ನಾಟಕದ ಏಕೀಕರಣದ ನಂತರ ಮೊದಲನೇ ರಾಜ್ಯ ಚುನಾವಣೆಯಿಂದ ಹಿಡಿದು ಇಲ್ಲಿಯ ತನಕ ಯಾವ ಯಾವ ಸಮುದಾಯಗಳು ಎಷ್ಟೆಷ್ಟು ಪಾಲನ್ನು ಪಡ್ಕೊಂಡಿದ್ದಾವೆ ಅನ್ನೊಂದು ಅಂಕಿಅಂಶಗಳು ಬಹಿರಂಗ ಆಗಲಿ. ಕೇವಲ ಮತಗಳ ಹಾಕೋದಕ್ಕಷ್ಟೇ ನಾವು ಸೀಮಿತ ಆಗಿದ್ದೀವಾ? ಇದು ತುಂಬ ಗಂಭೀರವಾದಂಥ ವಿಚಾರ ಇದು. ಹಾಗಾಗಿ ಇವತ್ತು ಯಾರು ಕೇಳಲಾರದ ಸ್ಥಿತಿಯಲ್ಲಿದ್ದಾರೆ ಅನ್ನುವಂಥದ್ದು, ಅಥವಾ ಈ ಸಮುದಾಯಗಳಲ್ಲಿರುವಂಥ ಅಸಂಘಟಿತತನವನ್ನು ಅಥವಾ ರಾಜಕೀಯ ಒಂದು ಅಸಂಘಟಿತತನವನ್ನು ಇವರು ಬಳಸ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಸೊ ಹಾಗಾಗಿ ಈಗಾಗಲೇ ಅದು ಈಗ ಸ್ವಾಮೀಜಿಗಳು ಎತ್ತಿರುವಂಥ ಪ್ರಶ್ನೆಗಳ ಬಗ್ಗೆ ಈಗಾಗಲೇ ಮಾಧ್ಯಮಗಳಲ್ಲಿ ಸಾಕಷ್ಟು ಬಂದಿದ್ದಾವೆ, ಅದರ ವಿವರಣೆಗೆ ನಾನು ಹೋಗೋದಿಲ್ಲ. ಆದರೆ ಇವತ್ತಿಗೂ ನಾವು ಕೇಳುವಂಥದ್ದು ಈ ರಾಜ್ಯದ ಶೋಷಿತ ಸಮುದಾಯಗಳ ಪಾಲೇನಿದೆ ಆ ಪಾಲನ್ನು ಕೊಡುವಂಥದ್ದನ್ನು ಮಾಡಬೇಕು. ಅದು ನಮ್ಮ ಮುಖ್ಯ ಉದ್ದೇಶ ಅನ್ನುವಂಥ ಮಾತನ್ನು ಈ ಮಾಧ್ಯಮದ ಪತ್ರಿಕಾಗೋಷ್ಠಿಯ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮತ್ತೊಮ್ಮೆ ಸ್ವಾಗತಿಸುತ್ತಾ, ಮಠಾಧೀಶರು ಸರ್ವವನ್ನು ತ್ಯಾಗ ಮಾಡಿ ಆ ಮಠಾಧೀಶರು ಆಗ್ತೀವಿ ಅಂತ ಅಂದ್ಬಿಟ್ಟು ಬಂದಿರೋಂಥವ್ರು. ಅವರಿಗೆ ಯಾವುದೇ ಜಾತಿ ಧರ್ಮ ಅನ್ನುವಂಥದ್ದು ಯಾವುದೂ ಇಲ್ಲ ಅವರಿಗೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಠಾಧೀಶರೆಲ್ಲ ಯಾವ್ಯಾವ ಜಾತಿ ಹೆಸರಲ್ಲಿ ಮಠಗಳಾಗಿದ್ದಾವೆ, ಆ ಜಾತಿಗಳನ್ನು ಹಿಡ್ಕೊಂಡು ಆ ಜಾತಿಗಳ ಪರವಾಗಿ ಕೆಲಸ ಮಾಡೋಂಥದ್ದನ್ನು ಖಂಡಿಸ್ತಾ ಇದ್ದೀವಿ. ಏನು ಕೆಂಪೇಗೌಡರ ಜಯಂತಿ ದಿವಸ ಆ ಜಯಂತಿಯನ್ನು ಆಚರಣೆ ಮಾಡೋದಕ್ಕಾಗಿ ಅವರನ್ನ ಕರೆಸಿರೋಂಥವ್ರು, ಅವರು ಒಬ್ಬ ಗೆಸ್ಟಾಗಿ ಅಲ್ಲಿ ಬಂದಿರೋಂಥವ್ರು. ಅವರು ರಾಜಕೀಯ ಮಾತಾಡ್ತಾರೆ ಅಂತಂದ್ರೆ, ಹಂಗಾದ್ರೆ ಆ ರಾಜಕೀಯದಲ್ಲಿ ಮಂತ್ರಿಗಳನ್ನ, ಇದು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮಾಡೋದಕ್ಕೆ ಮಠಾಧೀಶರುಗಳಿಗೆ ಅಧಿಕಾರ ಕೊಟ್ಟ ರೀತಿಯಲ್ಲಿ ಮಾತಾಡ್ತಾರೆ.
ಆದರೆ ಈ ಬೆಳವಣಿಗೆಯನ್ನು ನೋಡಿದ್ರೆ ಎಲ್ಲ ರಾಷ್ಟ್ರೀಯ ಪಕ್ಷಗಳದ್ದು ತಮ್ಮದೇ ಆದಂತಹ ಹೈಕಮಾಂಡನ್ನು ಕೂಡ ಹೊಂದಿರ್ತವೆ. ಆ ಹೈಕಮಾಂಡ್ ನಿರ್ಧಾರ ಆಗಬೇಕು ಮತ್ತು ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿರೋಂತಹ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಬೇಕು ಅಂತಂದರೆ ಶಾಸಕರ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಈ ಒಂದು ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಅದರ ಜೊತೆಗೆ ಈ ಶೋಷಿತ ಸಮುದಾಯಗಳ ಏನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಇವರು ಅಂತ ಅನ್ನೋದನ್ನು ಕೂಡ ನಾವು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇವೆ. ಆ ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಅವರಿಗೆ ಏನೀಗ ನಡೀತಾ ಇದೆ ಸರ್ಕಾರ ಭಾಳ ಅನ್ಯೋನ್ಯವಾಗಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಾಳ ಅನ್ಯೋನ್ಯವಾಗಿದ್ದಾರೆ. ಅವರ ಒಂದು ನಿರ್ಧಾರವನ್ನು ಬದಲಾಯಿಸಬೇಕು ಅಂತ ಅನ್ನೋದನ್ನು ಶಾಸಕರುಗಳು ಮತ್ತು ಹೈಕಮಾಂಡ್ ಕೂತು ಅವರು ನಿರ್ಧಾರ ಮಾಡಬೇಕಾಗ್ತದೆ. ತಾವು ದಯವಿಟ್ಟು ಒಂದು ಜಾತಿಯ ಪರವಾಗಿ ಮಾತಾಡೋದನ್ನು ನಿಲ್ಲಿಸಿ, ಕೂಡಲೇ ನಿಲ್ಲಿಸಬೇಕು. ಆ ಜಾತಿ ಮತ್ತು ಆ ಜಾತಿ ಜಾತಿಗಳ ಮಧ್ಯೆ ಮತ್ತು ಧರ್ಮ ಧರ್ಮಗಳ ಮಧ್ಯೆ ಇದು ಬಿರುಕನ್ನು ಉಂಟು ಮಾಡ್ತದೆ ಅಂತ ಅನ್ನೋದನ್ನು ಹೇಳಿ, ಮತ್ತು ನಮ್ಮ ಸಂಚಾಲಕರಲ್ಲಿ ಒಬ್ಬರಾದಂತಹ ಅನಂತ್ ನಾಯ್ಕರವರನ್ನ ಮಾತಾಡೋದಕ್ಕೆ ಕೊಡ್ತೀನಿ. ಅದರ ಜೊತೆಗೆ ಏನು ನಮ್ಮ ಒಂದು ಜಾತಿವಾರು ಜನಗಣತಿ ಇದೆ, ಆ ಜನಗಣತಿಯನ್ನು ಕೂಡಲೇ ಸರ್ಕಾರ ಮಂಡಿಸಬೇಕು. ಮುಂದಿನ ಅಧಿವೇಶನದಲ್ಲಿ ಮಂಡಿಸಬೇಕು. ಅದನ್ನು ಕ್ಯಾಬಿನೆಟಲ್ಲೂ ಕೂಡ ತಗೊಬಂದು ಅದನ್ನು ಜನರ ಒಂದು ಅಭಿಪ್ರಾಯಕ್ಕೆ ಬಿಡುಗಡೆ ಮಾಡಬೇಕು ಅಂತ ಅನ್ನೋದನ್ನು ಕೂಡ ನಾವು ಒತ್ತಾಯ ಮಾಡ್ತೀವಿ. ಆ ಒತ್ತಾಯ ಮಾಡೋದ್ರ ಜೊತೆಗೆ ಅದೇನಾದರೂ ಆಗಿಲ್ಲ ಅಂತ ಅನ್ನೋದಾದರೆ ಪ್ರತಿ ರಾಜ್ಯ ಪೂರ್ತಿ ಏನು ಶೋಷಿತ ಸಮುದಾಯಗಳು ಆ ಕಾಂತರಾಜ್ ವರದಿ ಅಂತ ಏನಿದೆ, ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ವರದಿ, ಆ ವರದಿಯನ್ನು ಕೂಡಲೇ ಸರ್ಕಾರ ಒಪ್ಪಿ ಅದನ್ನು ಜಾರಿಗೆ ತರಬೇಕು. ಅದರಲ್ಲೇನಾದರೂ ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸೋಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ಅನ್ನೋದನ್ನು ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅದನ್ನು ಕಳೆದ ಒಂದು ವಾರದ ಹಿಂದೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳಿದ್ದೀವಿ, ಒಂದು ತಿಂಗಳೊಳಗಡೆ ಅದನ್ನೇನಾದರೂ ನೀವು ಜಾರಿಗೆ ತಗೊಬಂದಿಲ್ಲ ಅಂತಂದರೆ, ಮಂಡಿಸಿಲ್ಲ ಅಂತನ್ನೋದಾದರೆ ನಾವು ರಾಜ್ಯಾದ್ಯಂತ ದಂಗೆ ಏಳಬೇಕಾಗ್ತದೆ. ಈ ಒಂದು ದಂಗೆ ಏಳೋದ್ರ ಮುಖಾಂತರ ನಮ್ಮ ಒಂದು ಶಕ್ತಿಯನ್ನು ಕೂಡ ನಾವು ಪ್ರದರ್ಶನ ಮಾಡ್ತೀವಿ ಅಂತ ಅನ್ನೋದನ್ನ ಹೇಳಿ ನಮ್ಮ ಸಂಚಾಲಕರೊಬ್ಬರಾದಂತಹ ಅನಂತ್ ನಾಯ್ಕರವರು ಕೂಡ ಮಾತಾಡೋದು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ರಾಮಚಂದ್ರನವರು ಮತ್ತು ಮಾವಳ್ಳಿ ಶಂಕರ್ ಅವರು ಮಾತನಾಡಿದ್ದಾರೆ. ಕರ್ನಾಟಕ ರಾಜ್ಯದೊಳಗಡೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರ ನೇತೃತ್ವದಲ್ಲಿ ಸರ್ಕಾರ ಜನಪರವಾದಂತಹ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ತರ್ತಾ ಜನರ ಆಶೋತ್ತರಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಾ ಇದೆ. ಸರ್ಕಾರ ಮತ್ತಷ್ಟು ಅಭಿವೃದ್ಧಿ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ತರಬೇಕು ಅಂತಂದೇಳಿ ನಾವು ನಾಗರಿಕ ಸಂಘಟನೆಗಳ ಪರವಾಗಿ ಒತ್ತಾಯವನ್ನು ಮಾಡ್ತೇವೆ. ಸರ್ಕಾರದ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ನಿರೀಕ್ಷೆಯಂತೆ ಏನು ಕೆಲಸ ಮಾಡ್ತಾ ಇದೆ ಅದು ಮತ್ತಷ್ಟು ಬಲಗೊಳ್ಳಬೇಕು. ಈ ದಿನಗಳಲ್ಲಿ ಜನರ ಆಶೋತ್ತರಗಳನ್ನು ಈಡೇರಿಸಬೇಕಂತಂದು ಒತ್ತಾಯ ಮಾಡ್ತೇವೆ. ಮತ್ತು ಅವ್ರ ಬಗ್ಗೆ ಒಂದು ವಿಶ್ವಾಸ, ಭರವಸೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೇವೆ. ನಮ್ಮ ನಾಡಿನ ಪ್ರಶ್ನೆಗಳನ್ನು ಇತ್ಯರ್ಥ ಪಡಿಸ್ತಾರೆ ಅನ್ನುವಂಥ ನಂಬಿಕೆ ಇಟ್ಕೊಂಡಿದ್ದೇವೆ. ಆದರೆ ಈ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ BJP ಇವತ್ತು ಏನೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಹಿಂದೆ ಈ ಸರ್ಕಾರದ ಶಾಸಕರನ್ನು ಖರೀದಿ ಮಾಡ್ತೀವಿ ಅನ್ನುವಂಥ ಆಟಗಳನ್ನು ಆಡೋಕೆ ಶುರು ಮಾಡಿದರು, ಅದು ಇವತ್ತು ಸಾಧ್ಯ ಆಗಲಿಲ್ಲ. ಜಾತಿ ಧರ್ಮದ ಗಲಾಟೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತು, ಅದು ಸಾಧ್ಯ ಆಗಲಿಲ್ಲ. ಈಗ ಧರ್ಮದ ಹೆಸರಿನಲ್ಲಿ ಈ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಷಡ್ಯಂತ್ರವನ್ನು ಮಾಡೋದಕ್ಕೆ ಹೊರಟಿದೆ. ಧರ್ಮ ಮತ್ತು ರಾಜಕಾರಣವನ್ನು ಬೆರೆಸಿ ಇವತ್ತು ರಾಜ್ಯದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡೋದಕ್ಕೆ BJP ಪ್ರಯತ್ನ ಮಾಡ್ತದ್ರ ಭಾಗವಾಗಿಯೇ ಇವತ್ತು ಅನಗತ್ಯವಾಗಿ ಸ್ವಾಮೀಜಿಗಳನ್ನು ಕರ್ಕೊಬಂದು ಈ ರಾಜಕೀಯ ಅಖಾಡದಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಶ್ನೆಗಳನ್ನು ಇವತ್ತು ಇಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಬಹಳ ಅನ್ಯೋನ್ಯವಾಗಿ, ಬಹಳ ಪ್ರೀತಿಯಿಂದ ದಿನನಿತ್ಯದ ನಿರ್ಧಾರಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಮಧ್ಯೆ ಯಾವುದೇ ಗೊಂದಲಗಳು, ದ್ವೇಷ, ಯಾವುದೇ ಗುಮಾನಿಗಳು ಇಲ್ಲದೆ ಇವತ್ತು ಅಧಿಕಾರ ಮಾಡ್ತಾ ಇರೋದು ಕಾಣ್ತಾ ಇದ್ದೀವಿ. ಆದರೆ ಅನಗತ್ಯವಾಗಿ ಇವತ್ತು ಮಾನ್ಯ ಚಂದ್ರಶೇಖರ ಸ್ವಾಮೀಜಿಯವರ ಮುಖಾಂತರ ಈ ರೀತಿ ಹೇಳಿಕೆ ಬರುತ್ತನ್ನು ನೋಡ್ತಾ ಇದ್ರೆ ಸ್ವಾಮೀಜಿಗಳು ಎಲ್ಲೋ ಒಂದು ಕಡೆ BJPಯ ಪ್ರಭಾವಕ್ಕೆ ಒಳಗಾಗಿ ಈ ಹೇಳಿಕೆಯನ್ನು ನೀಡಿದ್ದಾರೆ ಅನ್ನುವಂಥ ಸಂಶಯ ನಮಗೆ ಕಾಡ್ತಾ ಇದೆ. ನೋಡಿ, ಲೋಕಸಭಾ ಚುನಾವಣೆ ನಡೆದಿದೆ ಮೊನ್ನೆ. ಮೊನ್ನೆ DK Suresh ಅವರು ಬಹಳ ಸಕ್ರಿಯವಾಗಿ ಚಟುವಟಿಕೆಯಲ್ಲಿ ಇದ್ದಂಥವ್ರು. ಅವರ ಪರವಾಗಿ ಅವರು ಗೆಲ್ಲಬೇಕನ್ನೋ ಕಾರಣಕ್ಕಾಗಿ ಶೋಷಿತ ಸಮುದಾಯದ ಎಲ್ಲ ನಾವು ಮುಖಂಡರುಗಳು ಹೋಗಿ ಪ್ರಚಾರ ಮಾಡಿದ್ದೇವೆ. ತಿಂಗಳುಗಟ್ಟಲೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇವೆ. ಆದ್ರೆ ಇವತ್ತು ಅವರು ಸೋತಿದ್ದಾರೆ. ಯಾಕೆ ಸೋತರು? ಚಂದ್ರಶೇಖರ ಸ್ವಾಮೀಜಿಯವರು ನಿಜವಾಗ್ಲೂ DK Suresh ಅವರ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರಾ ಅಥವಾ BJP ಪರವಾಗಿ ಕೆಲಸ ಮಾಡಿದ್ರಾ? ಅವರ ಅಭಿಪ್ರಾಯ ಏನಂತಂದೇಳಿ ಬಹಿರಂಗಪಡಿಸಬೇಕಾಗ್ತದೆ. ಧರ್ಮಗುರುಗಳು ಧಾರ್ಮಿಕ ಉಪನ್ಯಾಸಗಳನ್ನ, ಆಧ್ಯಾತ್ಮದ ಆಶೀರ್ವಚನದ ಚಟುವಟಿಕೆಗಳಲ್ಲಿ ಇರಬೇಕು ಹೊರತಾಗಿ ಈ ಪಕ್ಷ ರಾಜಕಾರಣಕ್ಕಾಗಿ ತಮ್ಮನ್ನ ತೊಡಸ್ಕೊಂಡು ಸುಮ್ಮನೆ ಅನಗತ್ಯವಾಗಿ ಗೊಂದಲಕ್ಕೀಡಾಗಬಾರ್ದು ಅನ್ನುವಂತಹ ಈ ಅಂಶವನ್ನ ತಾವು ಅರ್ಥ ಮಾಡ್ಕೊಳ್ಬೇಕು ಗುರುಗಳು ಅಂತಂದೇಳಿ ನಾನು ವಿನಂತಿ ಮಾಡ್ತೇನೆ. ಎರಡನೇದು, ಮುಖ್ಯಮಂತ್ರಿ ಹುದ್ದೆ ಅಥವಾ ಸಚಿವರ ಹುದ್ದೆಯನ್ನ ನಾವು ಜಾತಿ ಆಧಾರಿತವಾಗಿ ನೋಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆ ಇದೆ. ಹೌದು, ಈಗ ರಾಜ್ಯದಲ್ಲಿ SC STಗಳು 1.5 ಕೋಟಿಯಷ್ಟು ಜನ ಇದ್ದೀವಿ. ಯಾಕೆ ನಮಗೆ ಮುಖ್ಯಮಂತ್ರಿ ಆಗುವಂಥ ಅರ್ಹತೆ ಇರಲಿಲ್ವ ನಮ್ಮವ್ರಿಗೆ? ಯಾಕೆ ಆ ಪ್ರಶ್ನೆ ಬರೋದಿಲ್ಲ?
ಹಿಂದುಳಿದ ವರ್ಗಗಳು 196 ಜಾತಿಗಳು, 4.75 ಕೋಟಿ ಜನ ಇದ್ದಾರೆ. ಯಾಕೆ ಅವರಲ್ಲಿ ಇನ್ನೂ ಅಲೆಮಾರಿಗಳು, ಅಲೆಮಾರಿಗಳು, ಅತಿ ಹಿಂದುಳಿದಂಥ ಜಾತಿಗಳಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರಾಗೋ ಅರ್ಹತೆ ಇರಲಿಲ್ವಾ? ಯಾಕೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ? ಇವತ್ತು ಆ ಸಮುದಾಯಗಳಿಗೆ ನೆಲೆ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಏನು ಈ ಹುದ್ದೆಗಳು ಅಂತಂದು ಹೇಳಿದ್ರೆ ಯಾವುದೋ ಒಂದೆರಡು ಜಾತಿಗಳ ಸ್ವತ್ತು ಅನ್ನೋ ರೀತಿಯಲ್ಲಿ ಧಾರ್ಮಿಕ ಗುರುಗಳು ಯಾಕೆ ನಡ್ಕೊಳ್ಬೇಕು? ಧಾರ್ಮಿಕ ಗುರುಗಳಿಗೆ ಮಾಡೋದಕ್ಕೆ ಬೇರೆ ಜವಾಬ್ದಾರಿ ಕೆಲಸಗಳಿದ್ದಾವೆ. ಶೈಕ್ಷಣಿಕ ಅಭಿವೃದ್ಧಿ ಬಗ್ಗೆ ಮಾತಾಡಲಿ, ಉದ್ಯೋಗದ ಬಗ್ಗೆ ಮಾತಾಡಲಿ, ಅಸಮಾನತೆಯ ಬಗ್ಗೆ ಮಾತನಾಡಲಿ, ಮೌಢ್ಯ ಕಂದಾಚಾರಗಳ ಬಗ್ಗೆ ಮಾತಾಡಲಿ. ಸಂಸದೀಯ ವ್ಯವಸ್ಥೆಯನ್ನ ನಿರ್ಧಾರ ಮಾಡೋದು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶಾಸಕರು, ಸಂಸದರು, ಅವರು ನಾಯಕರು ಯಾರು ಇರಬೇಕು ಅನ್ನೋದನ್ನ ಅವ್ರು ನಿರ್ಧಾರ ಮಾಡ್ತಾರೆ. ಪ್ರಧಾನಮಂತ್ರಿಗಳು ಯಾರು ನಿರ್ಧಾರ ಆಗ್ಬೇಕು ಅನ್ನೋದನ್ನ ಮೊನ್ನೆ ನಿರ್ಧಾರ ಮಾಡಿದೆ ಸಂಸತ್ತು. ಸ್ಪೀಕರ್ ಯಾರು ಇರ್ಬೇಕು ಅನ್ನೋದನ್ನ ಚುನಾವಣೆ ಮುಖಾಂತರ ಓಂ ಬಿರ್ಲಾ ಅವ್ರನ್ನ ನೇಮಕ ಮಾಡ್ಕೊಂಡಿದೀವಿ. ಅಥವಾ ರಾಜ್ಯದ ಸಂಸದೀಯ ವ್ಯವಸ್ಥೆ ಒಳಗಡೆ ಮುಖ್ಯಮಂತ್ರಿ ಯಾರಾಗಿರ್ಬೇಕು, ವಿರೋಧ ಪಕ್ಷದ ನಾಯಕ ಯಾರಿರ್ಬೇಕು ಅನ್ನೋದನ್ನ ತೀರ್ಮಾನ ಮಾಡೋದು ಶಾಸಕರುಗಳು. ಹಾಗಿದ್ದಾಗ ಹೊರಗಡೆ ಇರುವಂತಹ ನಾವುಗಳು ಅನಗತ್ಯವಾಗಿ ಗೊಂದಲಗಳನ್ನ ಸೃಷ್ಟಿ ಮಾಡೋದ್ರ ಮುಖಾಂತರ ಜನಪರವಾಗಿರುವಂತಹ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಿಯಾಗುವಂಥ ಕೆಲಸಗಳನ್ನ ದಯವಿಟ್ಟು ಮಾಡಬಾರ್ದು. ಆ ಗೊಂದಲಗಳಿಗೆ ಧಾರ್ಮಿಕ ಗುರುಗಳು, ಸ್ವಾಮೀಜಿಗಳು ಮಧ್ಯಪ್ರವೇಶ ಮಾಡಬಾರ್ದು. ಇದು ಸರಿಯಾದಂಥದ್ದಲ್ಲ. ನೀವು ಹೊರಗಡೆ ಇದ್ದು ಸರ್ಕಾರಕ್ಕೆ ಸಲಹೆ ಕೊಡೋ ಕೆಲಸಗಳನ್ನು ಎಲ್ಲರೂ ಕೂಡ ಮಾಡೋದಕ್ಕೆ ಮುಂದಾಗಬೇಕು ಅನ್ನುವಂತಹ ವಿನಂತಿಯನ್ನು ಮಾಡ್ತೇವೆ.